ಇನ್ನೊಂದು ಬಹಳ ನೋವಿನ ವಿಚಾರ, ನಮ್ಮ ಕನ್ನಡಿಗರಿಗೆ ನಮ್ಮ ಕನ್ನಡದ ಭಾಷೆಯ ಅಸ್ಮಿತೆ ಏನು, ಅದರ ಹಿನ್ನೆಲೆ ಏನು, ಇತಿಹಾಸ ಏನು ಅನ್ನೋದು ಗೊತ್ತಿಲ್ಲ ಬಹುತೇಕರಿಗೆ. ಈ ಥರದ ಯಾರೋ ಒಬ್ಬ ಕಮಲನೋ ಇನ್ಯಾವನೋ ಬಂದು ವಿಮಲನೋ ಬಂದು ನಮ್ಮನ್ನು ಕೆಣಕದಾಗ, ಅಯ್ಯೋ ಕನ್ನಡಿಗರಿಗೆ ಹಂಗಾಯ್ತು, kannada ಭಾಷೆಗೆ ಹಂಗ ಅವಮಾನ ಮಾಡ್ದ, ನಾನು ಖಂಡಿಸ್ತೀನಿ, ಉಗ್ರವಾದ ಹೋರಾಟ ಮಾಡ್ತೀನಿ. ಆಯ್ತಪ್ಪ, ಹೋರಾಟ ಮಾಡೋಣ. ಆದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೆ ಕನ್ನಡದ ಇತಿಹಾಸ, ಕನ್ನಡದ ಹಿರಿಮೆ, ಗರಿಮೆ, ಅದರ ಅದರ ಏನು ಮೌಲ್ಯ, ಅದು ಹೇಗೆ ಬಂತು, ಅದು ಹೇಗೆ ನನ್ನ ಘನತೆಯ ಭಾಷೆ, ಅದು ಹೇಗೆ ನನ್ನ ಅನ್ನದ ಭಾಷೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಲ್ಲ. ಹಿಂಗೆ ಯಾವನೋ ಬಂದು ಕೆಣಕದಾಗ ಮಾತ್ರ ನಾನು ಉಗ್ರವಾದ ಹೋರಾಟ ಮಾಡ್ಬಿಡ್ತೀನಿ ಅಂತೇಳಿ ಬೀದಿ ನಿಲ್ಲೋದಲ್ಲ. ಪ್ರತಿಯೊಬ್ಬ ಕನ್ನಡಿಗನು ಕೂಡ ತನ್ನ ಭಾಷೆಯ ಬಗ್ಗೆ, ನಿಜವಾದ ಕನ್ನಡಿಗ ಯಾರು ಅಂದ್ರೆ ತನ್ನ ಭಾಷೆಯನ್ನ ಪ್ರೀತಿಸ್ಬೇಕು. ತನ್ನ ಭಾಷೆಗೆ ಎಲ್ಲಿ ಅವಮಾನ ಆಗುತ್ತೆ, ಯಾವನು ಕೆಣಕ್ತಾನೆ ಅವನಿಗೆ ಕಾನೂನಾತ್ಮಕವಾಗಿ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡಬೇಕು. ನನ್ನ ಭಾಷೆಯ ಇತಿಹಾಸ ಏನು ಅನ್ನೋದನ್ನ ಅವನಿಗೆ ಮನವರಿಕೆ ಮಾಡಬೇಕು. ಇದು ಯಾವುದೋ ಗೊತ್ತಿಲ್ಲದಿದ್ದಾಗ ನಾನು ಹೇಗೆ ಒಳ್ಳೆ ಕನ್ನಡಿಗ ಆಗ್ತೀನಿ? ಅದಕ್ಕೆ ಅಲ್ವಾ ನಾವೆಲ್ಲರೂ ನವೆಂಬರ್ ಕನ್ನಡಿಗರು. ನವೆಂಬರ್ ಬಂದ ತಕ್ಷಣ ಏನು ಜೈ karnataka ಮಾತೆ, ಜೈ kannada, ಕನ್ನಡಾಂಬೆ, ಇವೆಲ್ಲ ಘೋಷಣೆಗಳು ಪ್ರಯೋಜನಕ್ಕೆ ಬರಲ್ಲ. ತಮಿಳರಿಂದ ಒಳ್ಳೆಯ ಕೆಲವು ಅಂಶಗಳನ್ನ ನಾವು ಕಲಿಬೇಕಾಗಿದೆ. ಅವರು ಆ ತಮಿಳ್ನಾಡಿಗೆ ಹೋದಾಗ ಉತ್ತರ ಕೊಡೋದು ತಮಿಳಲ್ಲೇ ಹೊರತು ಬೇರೆ ಲ್ಯಾಂಗ್ವೇಜ್ಗಳಿಂದಲ್ಲ. ಆದರೆ ನಾವು ಯಾರಾದರೂ ನಮ್ಮನ್ನು ಪ್ರಶ್ನೆ ಮಾಡಲಿ, ಅವನು ತಮಿಳನಾಗಿರಲಿ, ಅವನು ಹಿಂದಿ ಆಗಿರಲಿ, ಅವನು ಉರ್ದು ಆಗಿರಲಿ, ಅವನು ಯಾವುದೇ ಭಾಷೆನಾಗಿರಲಿ, ಅದು ನಮಗೆ ಬರುತ್ತೋ ಬಿಡುತ್ತೋ ಅದನ್ನ ಅರ್ಧಂಬರ್ಧ ಸೇರಿಸಿ ಹೇಳಕ್ ಟ್ರೈ ಮಾಡ್ತೀವಿ.